ಸಣ್ಣ ರೈತರ ಆತ್ಮಹತ್ಯೆ ಮಾಡ್ಕೊಂಡಂಥ ಘಟನೆ ರೀ ಇದು. ಭಾರಿ ಕೆಟ್ಟ ಘಟನೆ ರೀ. ಯಾಕಂದ್ರೆ ಇಡೀ ಮಾನವ ಕುಲ, ರೈತ ಕುಲಾನ ಒಂದು ನಾಚ್ಕೊಳ್ಳುವಂಥ ಘಟನೆ ರೀ. ಏನು ರೀ ಸಣ್ಣ ರೈತ ಆತ್ಮಹತ್ಯೆ ಮಾಡ್ಕೋತಾನಂದ್ರೆ ಇದೇನು ಈ ದೇಶನಾಗ ಸರ್ಕಾರ ಐತೋ ಇಲ್ಲೋ, ಯಾರ ಅಧಿಕಾರಿಗಳು ಅದಾರೋ ಇಲ್ಲೋ, ಏನು ದಾದೈತೋ ಇಲ್ಲೋ ಅನ್ನೋದನ್ನ ಒಂದು ವಿಶೇಷ ರೀ ಅದು. ಯಾಕಂದ್ರೆ ಆ ರೈತ ಹೋಸಲನ ಮುಖ್ಯವಾಗಿ ಹೇಳಬೇಕಾದ್ರೆ ಹೋಸಲ ಒಂದು 400 ಚೀಲ ಅಷ್ಟು ಕ್ಯಾಬೇಜ್ ಬೆಳೆದೈತ್ರಿ. ಆ ಕ್ಯಾಬೇಜ ಸಂಪೂರ್ಣ ಧಾರಣೆ ಕುಸಿದು ಹೋಯ್ತು ಆ ಟೈಮ್ದಾಗನ. ಎಲ್ಲ ಧಾರಣೆ ಕುಸಿದು ಹೋಗೋತ್ಲ ಆ ಹೊಲ್ದಾಗನ ಕೊಳತು ಹೋತ್ರಿ ಸರ್. ಯಾಕಂದ್ರೆ ಈ ರೀತಿ ಸಣ್ಣ ರೈತರಿಗೆ ಮ್ಯಾಗಿನ ಮ್ಯಾಗ ಇಂಥ ಘಟನೆಗಳು ಆಗೋದ್ರಿಂದ ಅವು ರೈತರ ಮನಸ್ಥಿತಿನ ಎಲ್ಲ ಕೆಟ್ಟ ಹೋಗೈತ್ರಿ. ಅದ್ರಾಗನ ಇದೇನು ಸಾಲ ಪಡ್ಕೊಂಡಿದ್ರಿ, ಮಾರ್ಕಂಡೆ ಸೊಸೈಟಿಯಿಂದ ಏನು ಒಂದು 12 ಲಕ್ಷ ಸಾಲ ಪಡ್ಕೊಂಡಿದ್ರಿ. ಯಾವ್ದಕ್ಕೆ ಪಡ್ಕೊಂಡಿದ್ರಿ? ಮ್ಯಾಗಿನ ಮ್ಯಾಗ ಕೃಷಿಯಲ್ಲೇ ಲಾಸ್ ಆಗೋದ್ರಿಂದ, ಅದು ಇದು ಆಗೋದ್ರಿಂದ, ಬಾವಿ ನೀರು ಕಡಿಮೆ ಆಗೋದ್ರಿಂದ, ಅಥವಾ ಈ ಇದೇನು ಧಾರಣೆ ಕುಸಿತದಿಂದ, ಇವೆಲ್ಲ ಕಾರಣದಿಂದ ಅವ್ರೇನು ಮಾಡ್ತಾರೆ ಸಣ್ಣ ರೈತರು ಕೃಷಿ ಇದು ಮನೆ ಸಾಲ ತೆಗಿತಾರೆ, ಮತ್ತೆ ಎತ್ತರದ ಮ್ಯಾಗ ಸಾಲ ತೆಗಿತಾರೆ, ಮತ್ತೆ ಎಲ್ಲಿ ಹಾಕ್ತಾರೆ? ಕೃಷಿಗನ್ನ ಹಾಕ್ತಿರ್ತಾರೆ. ಅದು ಸರ್ಕಾರಕ್ಕೆ ಇದು ಬೇರೆನ ಅನಿಸ್ತೈತ್ರಿ. ಅದು ಸೊಸೈಟಿ ಸಾಲ, ಅದು ಕೃಷಿ ಸಾಲ ಅಲ್ಲ ಅನ್ನೋಂಥ ಮಾತುಗಳು ಮಾತಾಡ್ಕೊಂತ ಹೋಗ್ತಿರ್ತಾರೆ. ಆದರೆ ಇದು ಅಧಿಕಾರಿಗಳಿಗೆ ಮತ್ತು ಮಂತ್ರಿಗಳಿಗೆ ಇದೆಲ್ಲ ಗೊತ್ತಿದ್ದ ಸಂಗತೇನಾರ ಕೃಷಿ ಮಾಡಿ ತೆಗಿತಾರೋ ಆ ನಂತರ ಇದು ಮನೆ ಸಾಲ ಅಂತ ಅಂತ ಇವೆಲ್ಲ ಪ್ರಚಾರ ಆಗ್ತಿರ್ತಾವೆ. ಏನು ಕೃಷಿ ಮಾಡಿ ತೆಗ್ದಿರ್ತಾನೆ, ಕೃಷಿ ನುಕ್ಸಾನ ಆತಂತಾರೆ ತೆಗೆದಿರ್ತಾನೆ ರೀ. ಆದರೆ ನಿಜವಾಗಿ ನೋಡ್ರೆ ಇದು ಮನೆ ಸಾಲ ಯಾಕೆ ತೆಗಿತಾರೆ ರೀ? ಸರ್ಕಾರ ಇದೇನು ಮಾಡ್ತೈತ್ರಿ, ಸಣ್ಣ ರೈತರಿಗೆ ಸಾಲನ ಕೊಡಂಗಿಲ್ಲ ರೀ. ಈ ಸಣ್ಣ ರೈತರಿಗೆ ಸಾಲ ಕೊಡಬೇಕಂತ ಅದೆಷ್ಟೋ ವರ್ಷದಿಂದ ಹೋರಾಟ ಮಾಡ್ಕೊಂತ ಕಳೆದ 20 ವರ್ಷದಿಂದ ಸಣ್ಣ ರೈತರಿಗೆ ಸರ್ಕಾರಿ ಸಾಲ ಸಿಗಂಗಿಲ್ಲ, ಅವರೆಲ್ಲ ಖಾಸಗಿ ಸಾಲದಾಗನೇ ಬೀಳ್ತಾರಂತ ಅದೆಷ್ಟೋ ದಿವಸದಿಂದ ಮನವಿ ಕೊಡ್ತಾರೆ. ಸುಮಾರು 1,000 ಮನವಿ ಕೊಟ್ಟಿದ್ದಾರೆ 20 ವರ್ಷದಿಂದ. ಆದರೆ ಯಾರೂ ಈ ಕಡೆ ಗಮನನ ಹರಿಸಾಕಿಲ್ಲ ರೀ. ಈ ಅದ್ರ ಫಲಾನ ಇದು ಸಣ್ಣ ರೈತರ ಸುಸೈಡ್ ರೀ. ಸಣ್ಣ ರೈತ ನೈನಾಗ ಹಾಕೋವಂಥ ಪರಿಸ್ಥಿತಿನ. 12 ಲಕ್ಷ ಸಾಲ ಯಾಕೆ ತೆಗೆದಿದ್ರಿ? ಮ್ಯಾಗಿನ ಮ್ಯಾಗ ಕೃಷಿಗೆ ಲುಕ್ಸಾನ್ ಬರೋದ್ರಿಂದ 12 ಲಕ್ಷ ಸಾಲ ತೆಗೆದ್ರಿ. ಮತ್ತು ಮನೆ ಬೇಕಾದ್ರೆ ಬ್ಯಾಡ್ರೋ, ಸಣ್ಣ ರೈತಗೆ ಬದುಕೋ ಹಕ್ಕೈತೆ ಇಲ್ರೋ? ಇವೆಲ್ಲ ಕಾರಣದಿಂದ 12 ಲಕ್ಷ ಸಾಲ ತೆಗೆದ್ರಿ. 12 ಲಕ್ಷ ಸಾಲ ತೆಗೆದು 4 ಲಕ್ಷ ತುಂಬಿದನ್ರಿ. ಅವರು ಸೊಸೈಟಿಯವರು 4 ಲಕ್ಷ ಬರೀ ಕೋರ್ಟ್ಗೆನ ಹಾಕಿದಾವ ಅಂತ ಹೇಳ್ತಾರೆ ಸರ್. ಮತ್ತು ಒಮ್ಮೆ ವಿಸಿಟ್ಗೆ ಬಂದ್ರೆ ಅವರು ಏನೋ ಒಂದು 10,000 ರೂಪಾಯಿ ಅದ ಬರೀ ವಿಸಿಟ್ಗನ ಅವರು ಖರ್ಚು ಮಾಡಿರ್ತಾರೆ. ಇವೆಲ್ಲ ಅವರು ಆ ಥರ ದಾಖಲೆಗಳು ಅದಾವ್ರಿ. ಅದ್ರ ನಾ ಏನು ಅನ್ನೋದ್ರಿ ಸರ್, ಈ ಸಣ್ಣ ರೈತ ಏನು ಉಗ್ರವಾದಿ ಏನ್ರಿ? ಎಲ್ಲ ದರೋಡೆ ಮಾಡಿದನ್ರೋ, ಏನು ತುಡುಗು ಮಾಡಿದನ್ರೋ, ಏನು ಯಾರ್ದು ಮನೆ ಸುಟ್ಟಿದನ್ರೋ? ಏನೂ ಇಲ್ಲ ರೀ ಸರ್. ಇಂಥ ಪರಿಸ್ಥಿತಿ ಒಳಗೆ ಸಾಲ ತೆಗ್ದನು ತುಂಬ ಆಗಲಿಲ್ಲ ರೀ ಸರ್ ಸರಿಯಾಗಿ ಟೈಮ್ಗೆ. ಇಂಥ ಇದ್ರಾಗ ಅವರೆಲ್ಲ ಕೋರ್ಟ್ ನೆವ ಮುಂದೆ ಮಾಡ್ಕೊಂಡ, ಕಾನೂನು ನೆವ ಮುಂದೆ ಮಾಡ್ಕೊಂಡ ಬಂದ ಕೇಸಿಂದ 31ನೇ ತಾರೀಕು ಲಾಸ್ಟ್ ಇದ್ದರೂ ಸಹಿತ 25ನೇ ತಾರೀಕಿಗೆ ಮನ್ಯಾಗ ಬಂದಿದ್ದಾರೆ ಸರ್. 25ನೇ ತಾರೀಕು ಮನ್ಯಾಗ ಬಂದ ಮನೆ ಖಾಲಿ ಮಾಡಿರಿ, ಮನೆ ನಾವು ಲಿಲಾವ್ ಮಾಡ್ತೇವೆ, ಮನೆ ಹರಾಜು ಆಗಿ ಹೋಗೈತೆ ಅಂತ ಹೇಳ್ರಿ. ಯಾವುದೋ ಒಂದು ಪಟಾಣದ ಹೆಸರು ಹೇಳಿದಾರೆ. ಪಟಾಣ ಈಗಾಗಲೇ ನಮ್ಮದು ಸೌದಾ ಆಗೈತೆ. ಈ ಮನೆ ಈಗ ಹಣ ತುಂಬ್ರಿ, ಸಂಪೂರ್ಣ ಹಣ ತುಂಬ್ರಿ, ಮನೆ ಇಡ್ತೇವೆ, ಇಲ್ಕ ಮನೆ ಈಗ ಏನು ಮಾಡ್ತೇವೆ ಹರಾಜು ಆಗಿ ಹೋಗೈತೆ ಅಂತ ತಿಳ್ಕೊರಿ. ಈರೆಲ್ಲ ಈ ಮನೆ ಮಂದಿಗೆಲ್ಲ ಅಂಜಿಸ್ಕೊಂತಿದ್ದಾನೆ.
ಈ ಒಂದು ಕಾರಣದಿಂದ ರೈತಗೆ ಏನೈತೆ, ಅದೇ ದಿವಸ ಮಾನಸಿಕ ಆಗೈತೆ ರೀ. ಮಾನಸಿಕ ಆಗೋದ್ರಿಂದ ಊಟ ನೀರ ಏನೆಲ್ಲ ಬಿಟ್ಟುಕೊಟ್ಟಿದ್ದಾನೆ ರೀ. 3 ದಿವಸ ಊಟ ನೀರ ಬಿಟ್ಟುಕೊಟ್ಕೊಂಡು ಅತಿ ಮಾನಸಿಕವಾಗಿ ಆ ರೈತ ನೇಣಿಗೆ ಶರಣಾಗಿದ್ದಾನೆ. ಇದು ಮಾನವ ಕುಲ ನಾಚುವಂಥದ್ದು ರೀ. ಅವೇನು ದರೋಡೆಕೋರಲ್ಲ, ಉಗ್ರವಾದಿ ಅಲ್ಲ, ಏನು ಬಿಟ್ಟು ಏನೂ ಅಲ್ಲ, ಏನು ಒಂದು ಅಡಿಕೆ ಹೋಳ ಸಹಿತ ಬಾಯ ಹಾಕಲಿ ಇಷ್ಟು ಪ್ರಾಮಾಣಿಕ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರೆ ಇಡೀ ಮಾನವ ಕುಲ ರೈತ ಕುಲನ ಇವರೆಲ್ಲ ನಾಚುವಂಥ ಘಟನೆ ಆಗೈತೆ ರೀ ಸರ್. ಆಗ್ಬಾರ್ದು. ಹಾಂ, ಊರಾಗ ಅಷ್ಟೇ ಅಲ್ರಿ, ಸ್ಪೀಕರ್ ಹಚ್ಚಿರಿ, ಸ್ಪೀಕರ್ ಹಚ್ಚಿದ್ದಾರೆ ಊರೆಲ್ಲ ಅಷ್ಟು 4 ಊರನ್ನು ಎಲ್ಲ ತಿರುಗಾಡಿದೆ ಸರ್. ಅಂದ್ರೆ ಉದ್ದೇಶ ಏನು ರೀ, ಈ ಮನೆ ಹರಾಜು ಮಾಡೋದು, ಮನೆ ಯಾರಿಗಾರೆ ಕೊಡೋದು, ಅತ್ತಾಗೂ ಲಾಭ ಹುಡ್ಕೋದು, ಇಂಥ ಒಂದು ದಂಧೆನ ಮಾಡತ್ತಾರೆ ಸರ್. ಮತ್ತು ಬೇರೆದ ಅಧಿಕಾರಿಗಳು ಏ ಇಲ್ಲ ನಾವು ಪ್ರಾಮಾಣಿಕರು, ಅವಾರ್ಡ್ ಸಿಕ್ಕೈತಿ ನಮ್ಮ ಸೊಸೈಟಿಗೆ ಅವಾರ್ಡ್ ಸಿಕ್ತಿ, ಹೀಗೆಲ್ಲ ಮಾಡ್ತಾರೆ. ಅವಾರ್ಡ್ ಸಿಕ್ಕವರು ಆ ಮ್ಯಾನೇಜರ್ ಈ ಸ್ಯಾಂಕ್ಷನ್ ಮಾಡಬೇಕಾದ್ರೆ 12,000 ರೂಪಾಯಿ ಲಂಚ ತಿಂದಂಡ್ರಿ ಸರ್ ಮ್ಯಾನೇಜರ್. ಅವ್ರವ್ರು ಹೇಳ್ತಾರೆ ಸರ್ ಮನೆಯವರು, ಈ ಸ್ಯಾಂಕ್ಷನ್ ಮಾಡ್ಬೇಕಾದ್ರೆ ಲೋನ್ ಸ್ಯಾಂಕ್ಷನ್ 12,000 ರೂಪಾಯಿ, 15,000 ರೂಪಾಯಿ, 15,000 ರೂಪಾಯಿ ಲಂಚ ತೊಗೊಂಡು ಕಿಸಿಂದ ಈ ಕೆಲಸ ಮಾಡಿದ್ದಾರೆ. ಇವಕ್ಕೇನು ಅವಾರ್ಡ್ ತೊಗೊಂಡಾರ ಅಂತಾರೆ ಸರ್. ಇಷ್ಟೆಲ್ಲ ಅವಾರ್ಡ್ ತೊಗೊಂಡು ಅದಕ್ಕೆ ರೀ ನೇಣು ಹಾಕಾಕ್ರಿ, ರೈತರನ್ನ ನೇಣು ಹಾಕೋದು, ರೈತರಿಂದ ವಸೂಲಿ ಮಾಡೋದು, ರೈತರನ್ನ ಶೋಷಣೆ ಮಾಡೋದು, ಆ ನಂತರ ತಮ್ಮ ಮೋಜು ಮಜಾ ಮಾಡೋದು. ಇದ್ರ ಬಿಟ್ಟು ಬಾಕಿದ್ದೇನೇ ಸರ್, ಬರೀ ಎರಡು ದಿವಸ ಅವಧಿ ಕೊಡ್ರಿ ಅಂತ ನಮ್ಮ ತಾಯಿಯ ಹೆಣ್ಮಕ್ಳು ಈ ಬೇಡ್ಕೊಂಡ್ರೆ ಸಹಿತ ಅವ್ರು ಕೇಳಲಿಲ್ಲ. ಇದು ಏನು ಮನುಷ್ಯತ್ವನ ಮೆಟ್ಟಿನಿಂದ ತುಳಿದ ಕೇಸಿಂದ ಇವರೆಲ್ಲ ಹೆಂಗೆ ಸೊಸೈಟಿ ನಡೆಸ್ತಾರೆ? ಮತ್ತು ಅಧಿಕಾರಿಗಳು ಯಾಕೆ ಗಪ್ಪತ್ತಾರೆ ಸರ್? ಈ ರಾಜಕಾರಣಿಗಳು ಎಲ್ಲಿ ಅದಾರೆ ಸರ್? ಇನ್ನವ್ರಿಗೆ 31ನೇ ಸಾರಿಗೆ ಸುಸೈಡ್ ಆದ್ರೂ ಒಬ್ಬ ರಾಜಕಾರಣಿನೂ ಇಲ್ಲಿ ಈ ಕಡೆ ಚಕಾರಿ ಹತ್ತಿಲ್ಲ, ಏನಾಗೈತೆ ಅಂತ ಕೇಳಲಿಲ್ಲ. ಯಾದಕ್ಕೆ ಇವರು ಮತ ತೋತೀರಿ? ಸಣ್ಣ ರೈತರದ್ದು ಮತ ಎದಕ್ಕೆ ತೋತೀರಿ ಸರ್? ಆ ಕಾರಣ ಹೊಲ 1 ಎಕರೆ ಐತ್ರಿ ಸರ. 1 ಎಕರೆದಾಗ ಕೈ ಅದು ಹೂಕೋಸು ಎಲ್ಕೋಸು ಇಂಥವೆಲ್ಲ ಬೆಳೀತಾರೆ, ತರಕಾರಿ ಬೆಳೀತಾರೆ ಸರ್. ಮತ್ತು ತರಕಾರಿಯಾಗ ಅದು ಮ್ಯಾಗಿನ ಮ್ಯಾಗ ಇದು ಲ್ಯಾಟ್ರಿ ವ್ಯವಸ್ಥೆ ಆಗಿತ್ತು. ತರಕಾರಿಯ ಬೆಳೆಯೋರು ಅಂದ್ರೆ ಅದು ಲ್ಯಾಟ್ರಿ ವ್ಯವಸ್ಥೆ. ಯಾವ ಒಂದು ಲ್ಯಾಟ್ರಿ ಹತ್ತೈತಿ, ಒಂದು 10 ಸಲ ಹೋಗ್ತೈತಿ, ಇಂಥ ಒಂದು ಪರಿಸ್ಥಿತಿ ಐತ್ರಿ. ಇದೇ ಸರ್ಕಾರಕ್ಕೆ ನಾವು ತಿಳಿಸ್ಕೊಂಬಂದಿದ್ದು. ಇದು ರೈತರ ರಿಯಲ್ ಸ್ಟೋರಿ ರೀ ಸರ್.
ನಿಮ್ಮ ಹೆಸರು?
ನಾವು ಅಪ್ಪ ಸಾಬ್ ದೇಸಾಯಿ.
23 ತಾರೀಕು 5 ಗಂಟೆಗೆ ಅವರು ಬಂದ್ರು ರೀ. ನಾಲ್ಕು ಮಂದಿ ಬಂದ್ರೆ ಮನ್ಯಾಗ ಆ ಕಡೆ ಹಿಂದೆ ಮಟ್ಟ ನೋಡಿ ಮಾಪ್ ತೆಗೆದ್ರು, ತೆಗೆದು ಹೋದ್ರು ರೀ. ಏನು ಮಾಡತ್ತೀರಿ ಅಂತ ನಾ ಕೇಳಿದ್ನಿ ರೀ. ಅವ್ರು ಏನು ಮಾತಾಡಕ್ಕೆ ಇಲ್ಲ ರೀ. ಹಿಂದಿನ 25ಕ್ಕೆ ತಾರೀಕಿನಾಗ ಬಂದ್ರು, ಗಾಡಿ ತಗೊಂಡು ಬಂದ್ರು. 20, 10, 12 ಮಂದಿ ಇದ್ರು ಅವ್ರು. ಅವ್ರು ಮತ್ತು ಗಾಡಿಗೆ ಒಂದು ಬ್ಯಾನರ್ ಕಟ್ರು, ಮನಿಗೆ ಒಂದು ಬ್ಯಾನರ್ ಕಟ್ರು. ಮತ್ತು ನಿಮ್ಮ ಕೈ ಮುಗಿತೇವೆ ರೀ ನಿಮ್ಗೆ, ನಿಮ್ಮಂಥ ನಮ್ಮಂಥ ನಿಮ್ಮ ಅವ್ವ ಅಪ್ಪ ಇಲ್ಲ ಏನು ರೀ ಅಪ್ಪ. ಮತ್ತು ನಾವು BP sugar patient ಅದೇವು. ಒಂದು ಇನ್ನು 4 ದಿವ್ಸ ಕೇಳಿರಿ, ಇನ್ನು 31 ತಾರೀಕು ಐತಿ ಖರೆ, ನೀವು ಇಂದ ಬಂದೀರಿ, ನಾವು ಏನಾರ ಮಾಡ್ತೇವೆ ಅಂದ್ರೆ ಅವ್ರು ಏನು ಕೇಳಲಿಲ್ಲ.
ಹಂಗೆ ಆದ್ರೆ ಅವ್ರಿಗೆ ಇವರು ಕೇಳ್ರು. ಮತ್ತು ಅವಾಗಿಂದ ಹೊರಗೆ ಹೋಗಿಲ್ಲ ರೀ ನಮ್ಮ ಹಿರಿಯ. ಮತ್ತು ಹಿಂಗೆ ಮಾಡ್ಕೊಂಡ್ರು ಅವರು.
ಎಷ್ಟು ಎಷ್ಟು ಅಮೌಂಟ್ ತೊಗೊಂಡಿದ್ರು?
ಅಮೌಂಟ 12,000, 12 ಲಕ್ಷ, 12 ಲಕ್ಷ.
12 ಲಕ್ಷ. ಎದಕ್ಕೆ ಇವು ಹೊಲಕ್ಕೆ ತೊಗೊಂಡಿದ್ರನ್ರಿ?
ಹ್ಞೂ, ಅದ್ರಾಗಿಂದ 4 ಲಕ್ಷ ನಾವು ತುಂಬಿದ್ದು ರೀ.
ಹ್ಞೂ
ಮತ್ತು ಅವರು ಬಂದಿರೋ ಅಂದೂ 40,000 ತುಂಬಿ ಹುಡುಗಿ ತುಂಬಿ ಬಂದಿರು.
ಹ್ಞೂ ಹ್ಞೂ
ಮತ್ತು ಅದು ಏನು ಅವ್ರು ಏನು ಇದನ್ನು ಮಾಡಲಿಲ್ಲ ರೀ.
ಹ್ಞೂ
ಮತ್ತು ಒಟ್ಟು ಅವ್ರು ಕೇಳಲಿಲ್ಲ ರೀ. ಕೈ ಮುಗಿದು ನಾನು ರಗಡ ಹೇಳೀನಿ ಖರೆ, ಅವ್ರು ಏನು ಕೇಳಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಏನು ದಗ್ದ ಮಾಡೋದು ಅದು ಮಾಡಿ ಹೋದರು ಊರು.
ಯಾವ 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 ಇದು ತುಂಬೋದು ಯಾವ ಬ್ಯಾಂಕ್ ಅದ ರೀ?
ಹಾಂ, ಅದು ಮಾರ್ಕಂಡು, ಹಾಂ ಹಾಂ,
ಅಮ್ಮ, ಎಷ್ಟು ಸಾಲ ತಗೊಂಡಿದ್ರಿ?
ಮಾರ್ಕಂಡೆ.
ಮಾರ್ಕಂಡೆ ಸೊಸೈಟಿ.
ಮಾರ್ಕಂಡೆ ಸೊಸೈಟಿ.
ಹ್ಞೂ, ಮನ್ನೂರು.
ಹಾಂ ಹಾಂ ಹಾಂ.
ಹ್ಞೂ, ಹಿಂಗೆ ಆತು.
ಎಷ್ಟು ಸಲ ಬಂದಿದ್ದೀರಮ್ಮ ನಿಮ್ಮ ಮನೆಗೆ ಅವ್ರು?
ಅವ್ರು ಎರಡು ಸಲ ಅಲೌನ್ಸ್ ಮಾಡಿ ಹೋದರು.
ಹ್ಞೂ.
ಮತ್ತು ಮೂರನೇ ಸಲ ಅಂದ್ರೆ ಅವರೆಲ್ಲ ಗಾಡಿದು ತೊಗೊಂಡು ಬಂದು ಬ್ಯಾನರ್ ಗಾಡಿ ಕಟ್ಟಿ ನೋಟಿಸ್ ಕೊಟ್ಟಿರ, ನೋಟಿಸ ಮನೆಗೆ ಹಚ್ಚಿ ಹೋಗಿದ್ರು ಅವ್ರು.
ನೋಟಿಸ್ ಕೊಟ್ಟಿದ್ರನ್ರಿ? ಹ್ಞೂ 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 ಹ್ಞೂ
ನೀವು ಎಷ್ಟು ತುಂಬಿದ್ರಮ್ಮ?
ಹ್ಞೂ, ಮತ್ತು ಊರೆಲ್ಲ ತಿರ್ಗ್ಯಾಡ್ರು ಅವ್ರು.
ಹ್ಞೂ ಹ್ಞೂ
ಹ್ಞೂ, ಅಲೌನ್ಸ್ ಮಾಡಿ ಹಿಂಗೆ ಮಾಡಿ ಹೋದರು.
ಹ್ಞೂ ಹ್ಞೂ
ಹ್ಞೂ, ಅವಾಗಿಂದ ಮಾನ್ಸಿಕನ ಮಾಡ್ಕೊಂಡ್ರು. ಮಾನ್ಸಿಕ ಅಂದರೆ ಒಟ್ಟು ಟೆನ್ಷನನ ಏನು ಒಂದೇ ಒಂದು ಸಲ ತಿನ್ನೋದು, ಒಂದು ಸಲ ಇಲ್ಲ, ಹಿಂಗೆ ಮಾಡಿ ಬರೀ ಇಲ್ಲೇ ಮನೆ ಬಿಟ್ಟು ಹೋಗಲ್ಲಿ, ಹೊರಗೆ ಹೋಗಬಾರ್ದು.
ಹ್ಞೂ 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 ಹ್ಞೂ
ಹ್ಞೂ, ಮತ್ತು ಲಿಲಾವ್ ಮಾಡ್ತೇವೆ, ಈಗ ಬಿಲ್ಡರ್ ಬರತ್ತಾರು, 24 ಲಕ್ಷಗೆ ನೀವು ನಿಮ್ದು ಮನೆ ಸವಾಲು ಮಾಡೋದು, ಹಿಂಗೆ ಏನೇನೋ ಅನ್ನತ್ತಿರು ಅವರು.
ಹ್ಞೂ ಸವಾಲು ಮಾಡ್ತೀವಿ. ಹ್ಞೂ. ಅದಕ್ಕೆ ಮಾನಸಿಕ ನೊಂದ್ಕೊಂಡು ಆತ್ಮಹತ್ಯೆ
ಹ್ಞೂ, ಮಾನ್ಸಿಕ ಮಾಡ್ಕೊಂಡು ಚಲೋನ ಇದ್ರೆ ಅವಾಗ ರಾತ್ರ್ಯಾಗ ಉಂಡು ಎಲ್ಲರೂ ಮಲ್ಕೊಂಡೆವು. ಲೈಟ್ ಇದ್ರೆ ಇರಾಕಿಲ್ಲ ಮನ್ಯಾಗ. ಮತ್ತು ಇಲ್ಲಿ ಏನು ಇಲ್ಲೇ ಅವ್ರು ಸಹ ಮಲ್ಕೊಂಡರು, ಇಲ್ಲಿ ನಾ ಮಲ್ಕೊಂಡೀನಿ.
ಹ್ಞೂ
ಮತ್ತು ಯಾವಾಗ ಏನು ಮಾಡಿ ಹಿಂಗೆ ಮಾಡಿಕೊಂಡ್ರು. 2 ಗಂಟೆಗಂದ್ರೆ ನನ್ಗೆ ಎದ್ನೆ, ಬಾತ್ರೂಮ್ಗೆ ಹೋಗಕ್ಕೆ ಎದ್ನಿ.
ಹ್ಞೂ ಹ್ಞೂ
ಆವಾಗ ನೋಡ್ರೆ ಇದು ಹಾಸಿಗ್ಯಾಗ ಅವರು ಇಲ್ಲರಿ.
ಹ್ಞೂ ಹ್ಞೂ ಹ್ಞೂ
ಫೈನಾನ್ಸ್ದವ್ರ ಕಿರುಕುಳದಿಂದ ಈ ಥರ
ಹಿಂಗೆ ಮಾಡಿ.
ಹ್ಞೂ.
ಮಾಡ್ಕೊಂಡ್ರ?
ಹಾಂ.
ಹಾಂ, ಸೊಸೈಟಿ
ಫೈನಾನ್ಸ್ದವ್ರ ಕಿರುಕುಳದಿಂದ.
ಅವ್ರ ಕಿರುಕುಳದಿಂದ ನಾನು ಅವ್ರು ಇದು ಮಾಡ್ಕೊಂಡಿದ್ದು ನೀವು.
ಹ್ಞೂ ಹ್ಞೂ, ಮತ್ತು
ಹಾಂ.
ಕಿರಿಕಿರಿ ಅಂದ್ರೆ ಏನೇನ್ ಮಾಡ್ತಿದ್ರಮ್ಮ ಅವರು? ಫೋನ್ ಏಕೈಕ ಫೋನ್ ಹಚ್ಚೋದು, ಮನೆಗೆ ಬರೋದೆಲ್ಲ ಮಾಡ್ತಿದ್ರು?
ಹಾಂ.
ಮನೆಗೆದೆಲ್ಲ ಬರ್ತಿದ್ರು?
ಹಾಂ, ಮನೆಗೆ ಬಂದು ಮತ್ತು ಒಂದು ಎರಡು ಮನುಷ್ಯ ಅಲ್ರಿ, 10 12 ಮನುಷ್ಯ, 15 ಮನುಷ್ಯ ಹಿಂಗೆ ಬರೋದು. ರಸ್ತೆ ಮ್ಯಾಗೆ ಏನಾರ ಏನಾರ ಮಾತಾಡೋದು, ಹಿಂಗೆ ನಿಮ್ದು ಮನೆ ಅಲ್ಲಿ ಲಿಲಾವ್ ಆಗ್ತೈತಿ, ಈಗ ಬಿಲ್ಡರ್ ಬರತ್ತಾರು, 24 ಲಕ್ಷಗೆ ಮಾರಿದೆವು, ನಿಮ್ದು ಖಾಲಿ ಮಾಡಿರಿ ನೀವು, ಹಿಂಗೆ ಅನ್ನತ್ತಿರು ಅವ್ರು.
ಹ್ಞೂ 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 ಹ್ಞೂ
ಹ್ಞೂ.
ಹ್ಞೂ.
ನಿಮ್ಮ ಹೆಸರು?
ವಿಮಲ್ ಸತ್ತೀರಿ ರುಟ್ಕುಟೆ.
ಸರ್ ನಿಮ್ಮ.
ಮಗಳು ರೀ. ಮತ್ತು ಅವ್ರು ಬಂದ್ರು ರೀ. ಮತ್ತು ನಮ್ಮ ಅಪ್ಪ ರೀ ಭಾಳ ಇದು ಮಾಡಿದ್ರು ರೀ, ಟೆನ್ಷನ್ ತಗೋತ್ರಿ ಅವ್ರು. ಮತ್ತು ನಾವು ಎಲ್ಲರೂ ಹೇಳಿದ್ದೀವಿ ರೀ, ನೀವು ಟೆನ್ಷನ್ ತಗೋಬ್ಯಾಡ್ರಿ, ಮತ್ತು ಅವ್ರು ಬರ್ತಾರೆ, ಏನು ಹಂಗೆ ಅವ್ರು ಇದು ಮಾಡ್ತಾರೆ, ನೀವು ಏನೂ ಟೆನ್ಷನ್ ಮಾಡ್ಕೋಬ್ಯಾಡ್ರಿ ಅಂತ ಎಲ್ಲರೂ ನಾವು ಹೇಳಿದ್ದೀವಿ ರೀ. ಆದ್ರೆ ಅವ್ರಿಗೆ ಟೆನ್ಷನ್ ಭಾಳ ಬಂತು ರೀ. ಎಲ್ಲ ಇಷ್ಟು ಪ್ರೆಷರ್ ಮಾಡಿದ್ರು ರೀ. ಯಾಕಂದರೆ ಈಗ 31 ತಾರೀಕು ನಾವು ಬರ್ತೀವಿ ರೀ, ನೀವು ಸೀಲ್ ಮಾಡ್ತೀವಿ, ಎಲ್ಲ ಭಾಂಡೆಗಳು ಹೊರಗೆ ಇದು ಮಾಡ್ತೀನಿ ಅಂತ ಎಲ್ಲ ಭಾಳ ಪ್ರೆಷರ್ ಮಾಡಿದ್ರು ರೀ ಅವ್ರು. ಮತ್ತು ಅವ್ರು ಎಲ್ಲ ಊರಾಗ ರೀ ಗಾಡಿ ಇದು ಮಾಡಿದ್ರಲ್ಲ, ಅನೌನ್ಸ್ ಮಾಡಕ್ಕೆ ಹೋಗಿದ್ರಲ್ಲ, ಆ ಗಾಡಿ ಬಂದ ತಕ್ಷಣ ಎಲ್ಲಾರ್ದು ಫೋನ್ ಬಂತು ರೀ, ನಾ ತಗೋತೀನಿ ಮನೆ, ನಾ ತಗೋತೀನಿ ಮನೆ ಅಂತ, ನಿಮ್ದು ಇಲ್ಲಿ ಲಿಲಾವ್ ಆಗೈತಿ ಇದಂತ ಹಾಗೆಲ್ಲ ಇದು ಪ್ರೆಷರ್ ಮಾಡಿದ್ದಾರೆ ರೀ ಅವ್ರಿಗೆ. ಅದಕ್ಕೆ ಹಂಗೆ ಮಾಡಿದ್ರು ರೀ ಅವ್ರು.
ಹೆಂಗೆ ಅನೌನ್ಸ್ ಮಾಡಿದ್ರಿ?
ಅದು ಸಾತೇರಿ ಹೊನ್ನಪ್ಪ ರುಟ್ಕುಟೆ ಅವ್ರದ್ದು ಮನೆ ಲಿಲಾವ್ ಮಾಡಿದ್ದೀವಿ ರೀ, ಯಾರು ತಗೋತೀರಿ ಅಂತ ಇದು ತಗೋರಿ ಅಂತ ಎಲ್ಲ ಪೂರ್ತಿ ಊರಾಗ ಅನೌನ್ಸ್ ಮಾಡಿದ್ದಾರೆ ರೀ ಅವ್ರು.
ಗಾಡ್ಯಾಗ ಮಾಡ್ಯಾರೇನ್ರಿ?
ಹ್ಞೂ.
ಸ್ಪೀಕರ್ ಹಚ್ಚಿ, ಸ್ಪೀಕರ್ ಹಚ್ಚಿ ಅನೌನ್ಸ್ ಮಾಡಿದ್ರು.
ಎಷ್ಟು ಎಷ್ಟು ಸಾಲ ತೊಗೊಂದಿರ ಅದು?
12 ಲಕ್ಷ ತಗೊಂಡಿದ್ದೀವಿ ರೀ.
ಹಾಂ.
ಮತ್ತು 4 ಲಕ್ಷ ಇದು ಮಾಡಿದ್ದೀವಿ ರೀ, ತುಂಬಿದ್ದೀವಿ ರೀ ನಾವು.
ಎದಕ್ಕೆ ತೊಗೊಂದಿರಿ 12 ಲಕ್ಷ ಅದು?
ಅದು ಹೊಲಕ್ಕೆ ರೀ.
ಹಾಂ.
ಹ್ಞೂ.
ಈಗ ಊರಾಗೆಲ್ಲ ಹಿಂಗೆ ಗಾಡ್ಯಾಗ ಸ್ಪೀಕರ್ದಾಗ ಹೇಳಿರಿ?
ಹಾಂ, ಸ್ಪೀಕರ್ದಾಗ ಹೇಳಿದ್ದಾರೆ ರೀ ಅವ್ರು.
ಹಾಂ.
ಮತ್ತು ಎಲ್ಲಾರ್ದು ನಮ್ಗೆ ಫೋನ್ ಬಂತು ರೀ, ನಾ ಮನೆ ತಗೋತೀನಿ, ನಾ ಮನೆ ತಗೋತೀನಿ ಅಂತ.
ಹಾಂ.
4 ಹತ್ತರ ಮುಂಚೆ, 4 ದಿನ ಮುಂಚೆ ಅವರು ಬಂದು ಮಾಪು ತಗೊಂಡು ಹೋಗಿದ್ರು ಇಲ್ಲಿ ಎಲ್ಲ ಮನಿದು ರೀ.
ಹಾಂ.
ಹಾಂ, ಮತ್ತು ನಾವು ಸೀಲ್ ಮಾಡ್ತೀವಿ ರೀ, 31 ತಾರೀಕು ಅಂದರೆ ನಾವು ಬರ್ತೀವಿ ರೀ. ನಾವು ನೀವು 5 ಲಕ್ಷ ತುಂಬಿದರೆ, ಇವತ್ತು 5 ಲಕ್ಷ ತುಂಬಿದರೆ ನಾವು ಏನೂ ತಗೊಳಂಗಿಲ್ಲ, 10 ಲಕ್ಷದ ಕೊಟ್ಟಿದ್ದರೆ ನಾವು ತುಂಬಂಗಿಲ್ಲ, ಪೂರ್ತಿ 30 ತಾರೀಕಿಗೆ ಪೂರ್ತಿ ನಮ್ಗೆ ತುಂಬಬೇಕು ಅಂತ ಹಂಗೆ ಹೇಳಿ ಹೋಗಿರ್ರಿ.
ಎಷ್ಟು ತುಂಬಿದ್ರಿ, ಎಷ್ಟು ಉಳ್ದಿತ್ರಿ?
ಅಷ್ಟು 4 ಲಕ್ಷ ತುಂಬಿದ್ದೀವಿ ರೀ ನಾವು. ಇಷ್ಟು ಉಳಿವಿತ ಈಗ.
ಎಷ್ಟು ವರ್ಷ ಆತ್ರಿ ತೊಗೊಂಡ್ರಿ ಅವರು?
ಈಗ ಮೂರನೇ ಚಾಲು ಐತ್ರಿ ಈ ವರ್ಷ, 3 ವರ್ಷ ಚಾಲು ಐತ್ರಿ ಈಗ.
3 ವರ್ಷ. ಹಾಂ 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 ಹಾಂ.
ಹ್ಞೂ.
3 ವರ್ಷಕ್ಕೆ ಈಗ ವಾಪಸ್ ತುಂಬ ಅಂತೇಳಿ ಗಂಟು ಬಿದ್ದಾರ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಮತ್ತು 2 ದಿನದ ನಮ್ಗೆ ಅವಕಾಶ ಕೊಡಿರಿ, ನಾವು ತುಂಬ್ತೀರಿ ಅಂತ ಹೇಳಿದಂದರೆ, ಇಲ್ಲ ಇಲ್ಲ ನಿಮ್ಮ ಹಿಂಗೆ ಅಂತೀರಿ ಅಂತ ಇದು ಮಾಡಿದ್ರು. ಹೋಗಿ ಕ್ಯಾಸ್ರಿ ನಮ್ಮ ತಮ್ಮ ಅದಾನಲ್ಲ, ಅವ್ನ ಕಡೆಯಿಂದ 10 ರೂಪಾಯಿ ಇದ್ದರೆ ಕೊಡು, 10 ರೂಪಾಯಿ ಇದ್ದರೆ ಕೊಡು ಅಂತ ಇನ್ಸರ್ಟ್ ಮಾಡಿದ್ದೇವೆ ರೀ. ಇಲ್ಲ ಹಂಗೆ ಹಿಂಗೆ ಮಾಡಾತೀರಿ ಸಾಹೇಬ್ರೆ ಅಂದ ಅವ್ನು ಅಂದ್ರೆ, ಇಲ್ಲ 10 ರೂಪಾಯಿ ಕೊಡು, ಅಷ್ಟೇ ನಿಂದು ಇದೈತಿ, ಕಿಮ್ಮತ್ತು ಐತಿ ಅಂತ ಹಿಂಗೆ ಹೇಳಿ ಹೋದ್ರು ಅವ್ರು.
ಮತ್ತು ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಮಾನಸಿಕ ಆಗಿದ್ರೆ ನಿಮ್ಗೆ?
ಮಾನಸಿಕ.
ಹಾಂ, ಅದು ಅವ್ರು ಆ ಮನೆ ಖೋಲಿಗೆ ಲಾಸ್ಟ್ ಖೋಲಿಗೆ ಕುಂತು ಹೊರಗೆ ಬರಲಿಲ್ಲ ರೀ ಅವ್ರು.
ಹಾಂ,
ಹಾಂ.
ಫುಲ್ ಮಾನಸಿಕ ಆಗಿದ್ರು.
ಹ್ಞೂ, ಫುಲ್ ಮಾನಸಿಕ ಆತು ರೀ. ಮತ್ತು ನಾವು ನಮ್ಗೆ ಜೊತೆಗೆ ಮಾತಾಡಿಲ್ಲ, ಏನೂ ಇಲ್ಲ, ಗಪ್ಪ ಎಲ್ಲ ಕೇಳಿಸೋದು.